ಜೆರ್ಸಿ ಕೌ ಮೇಲೆ ಒಂದು ಸಂಶೋಧನೆಯನ್ನು ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾದವರು ಕೂಡ ಮಾಡಿದ್ದಾರೆ. Devil in the milk ಅಂತ, ಹಾಲಿನಲ್ಲಿರುವ ಭೂತ ಅಂತ. ಅದು ಏನು ಮಾಡುತ್ತೆ ಅಂದರೆ 12 ಪ್ರಕಾರದ ರೋಗಗಳನ್ನು ಹೇಗೆ ಹುಟ್ಟಿಸುತ್ತೆ ಅನ್ನೋದನ್ನು ಅವ್ರು ಮಾಡಿದ್ದಾರೆ. ಇವರು ಸುಮಾರು 100ಕ್ಕಿಂತಲೂ ಅಧಿಕ ರೋಗಗಳನ್ನು ತಡೆಯೋದಕ್ಕಾಗಿ ಈ ದೇಶಿ ಹಸು ಏನೇನು ಕೆಲಸ ಮಾಡುತ್ತೆ ಅಂತ ಇವ್ರು ಮಾಡಿದ್ದಾರೆ ಅಮೆರಿಕಾದವರು. ಆ ಹಸು ಬೆಳಗ್ಗೆ ಎದ್ದು ಕೂಡಲೇ ಸಗಣಿ ಮೂತ್ರ ಎರಡೂ ಹಾಕುತ್ತೆ. ಹಾಕಿದ ಕೂಡಲೇ ಎರಡೂ ಕಲಸಲ್ಪಟ್ಟಾಗ ಒಂದು ವಾಸನೆ ಬರುತ್ತೆ, ಪ್ಯಾಪ್ಲಿನ್ ಆಕ್ಸೈಡ್ ಅಂತ ಅದಕ್ಕೆ ನಾವು ವೈದ್ಯಕೀಯ ಶಾಸ್ತ್ರದಲ್ಲಿ ಅಂತೀವಿ. ಆ ಆಕ್ಸೈಡನ್ನು ಆಪರೇಷನ್ ಥಿಯೇಟರ್ನ ಶುದ್ಧೀಕರಣಕ್ಕಾಗಿ ಬಳಸ್ತಾರೆ. ಇದೇ ಆಕ್ಸೈಡ್ ಅದು. ಅದು ನಮ್ಮ ಮನೆಯಲ್ಲಿ ಪುಕ್ಕಟೆಯಾಗಿ ಬರ್ತಿತ್ತು. ಹಸುಗಳನ್ನು ದೂರ ಒಯ್ದು ಬಿಟ್ವಿ ನಾವು. ಮನೆ ಬಾಗಿಲಲ್ಲೇ ಹಸುಗಳಿರ್ತಿದ್ದು, ಕೊಟ್ಟಿಗೆ ಮನೆ ಪಕ್ಕದಲ್ಲೇ ಇರ್ತಿತ್ತು. ದೂರ ಒಯ್ದು ರೋಗಗಳನ್ನು ಮನೆಯಲ್ಲಿ ತಗೊಂಡು ಹಸುಗಳನ್ನು ದೂರ ಮಾಡಿದ್ದೀವಿ. ಇನ್ನು ಕೆಲವು ಜನ ನಮ್ಮ ಪಕ್ಕದಲ್ಲೇ ಇನ್ನೊಂದು ರಾಜ್ಯ ಇರೋದ್ರಿಂದ ಹಸುಗಳನ್ನೆಲ್ಲ ತಿಂದೇ ತೀರಿಸಿಬಿಟ್ರು ಅವರು. ನಮ್ಮ ಗೋಶಾಲೆಯಲ್ಲಿ ಯಾವುದೇ ಹಸುವಿನ ಎಲ್ಲೂ ಕಾಣೋದಿಲ್ಲ. ಕಾಣದಂತೆ ಅವುಗಳನ್ನು ನಾನು ಜೋಪಾನ ಮಾಡ್ತೀನಿ. ಒಂದು ಹಸುವಿನ ಮೈಯಲ್ಲಿ ಅದು ಹಾಲು ಕೊಡಲಿ ಕೊಡದೇ ಇರಲಿ, ಕಸಾಯಖಾನೆಗೆ ಹೋಗುವಂಥ ಹಸುಗಳನ್ನೇ ತಂದು ಬಿಟ್ಟಿರ್ತಾರೆ. ಆ ಹಸುಗಳು ಸಹಿತ ನನ್ನ ಹತ್ರ 4-4 ಲೀಟ್ರ್ ಹಾಲು ಕೊಡ್ತಾರೆ. ಅವು ಬೆದೆಗೆ ಬರೋದಿಲ್ಲ. ಹೋದು ಯಾಕೆ ಬೆದೆಗೆ ಬರೋದಿಲ್ಲ ಅಂದರೆ ಸಂತುಲಿತ ಆಹಾರ ಇರಲಿಲ್ಲ, ಆದ್ದರಿಂದ ಬರ್ತಾ ಇರಲಿಲ್ಲ. ನ್ಯೂಟ್ರಿಯೆಂಟ್ ಅಥವಾ balanced food, nutriently balanced food ಅಂತ ಏನಿರುತ್ತೆ ಅದನ್ನು ಕೊಟ್ಟಿವಿ ಅಂದರೆ ತಾನೇ ಬೆದೆಗೆ ಬರುತ್ತೆ, ಹೀಟಿಗೆ ಬರುತ್ತೆ, ಕರುವನ್ನು ಕೊಡುತ್ತೆ, ಹಾಲನ್ನು ಚೆನ್ನಾಗಿ ಕೊಡುತ್ತೆ. ನಾನೀಗ ಇಂಥ ಒಳ್ಳೆಯ ಹಸುಗಳನ್ನು ಪ್ರತಿ ದಿವಸ ಪ್ರತಿಯೊಬ್ಬರಿಗೂ ಪ್ರತಿ ದಿವಸ ಕನಿಷ್ಠ ಒಂದು 10ರಿಂದ 15 ಲೀಟ್ರ್ ಹಾಲು ಕೊಡುವಂಥ ಹಸುಗಳನ್ನು ತುಂಬ ಜನರಿಗೆ ಕೊಡಬೇಕು ಅಂತ ಸಂಕಲ್ಪ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಇವತ್ತಿನ ಟೆಕ್ನಾಲಜಿ ಏನಿದೆ ಅದನ್ನು ಎಂಬ್ರಿಯೋ ಟೆಕ್ನಾಲಜಿ ಬಳಸ್ಕೊಂಡು ಒಂದು ಹಸು ತನ್ನ ಜೀವಿತಾವಧಿಯಲ್ಲಿ ಒಳ್ಳೆ ಹಾಲು ಕೊಡುವಂಥ ಹಸು ತನ್ನ ಜೀವಿತಾವಧಿಯಲ್ಲಿ 6,000 ಹಸುಗಳನ್ನು ಕೊಡುತ್ತೆ. ನೀವು ಮನೆಯಲ್ಲಿ ನಾವು ಸಾಕು ಬೆಳೆಸಿದರೆ ಎಷ್ಟು? ಒಂದು 10ರಿಂದ 12 ಕರುಗಳನ್ನು ಕೊಡಬಹುದು. ಆದರೆ ಒಂದು ಹಸು 6,000 ಕರುಗಳನ್ನು ಕೊಡಲಿಕ್ಕೆ ಸಾಧ್ಯ ಇದೆ ಟೆಕ್ನಾಲಜಿ ಬಳಸ್ಕೊಂಡು. ಒಂದೆರಡು ಹಸುಗಳಿಗೆ ತೊಂದರೆ ಆಗ್ಬೋದು, ಇಲ್ಲ ಅಂತಿಲ್ಲ, ಅಷ್ಟು ತೊಂದರೆ ಆಗಲಿ ಆಗದಂತೆ ನೋಡ್ಕೊಳ್ಳಿಕ್ಕೆ ಬರುತ್ತೆ. ಒಂದು ಹೋರಿ ಒಂದು ಹಸು ಎರಡನ್ನೇ ಇಟ್ಕೊಂಡು 6,000. ಒಂದು ವೇಳೆ ಇದು ನಾನು ಬರೀ 15% ಸಕ್ಸಸ್ ರೇಟ್ ಹಿಡಿದು ಒಂದು ವೇಳೆ ನಾವು ಇದನ್ನು ಇನ್ನಷ್ಟು ಚೆನ್ನಾಗಿ ನಮ್ಮ ಟೆಕ್ನಾಲಜಿಯನ್ನು ಬಳಸೋದ್ರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿವಿ ಅಂದರೆ, ಹೈಜೀನ್ ಮೇಂಟೈನ್ ಮಾಡ್ಕೊಂಡಿವಿ ಅಂತಂದ್ರೆ 50% ಸಕ್ಸಸ್ ರೇಟ್ ಒಂದು ವೇಳೆ ಆಯಿತು ಅಂತಂದ್ರೆ 20,000 ಕರುಗಳನ್ನು ಒಂದು ಹಸುವಿನಿಂದ ಪಡಿಬಹುದು. ಅದರಲ್ಲಿ ಕೊಂಕಣ ಈ ನಮ್ಮ ಕಾಸರಗೋಡು ಜಾತಿ ಇದೆ. ಕಾಸರಗೋಡಿನಲ್ಲಿ 2 ಲೀಟ್ರದಿಂದ 3 ಲೀಟ್ರ್ವರೆಗೆ ಹಾಲು ಕೊಡುವಂಥ ಹಸುಗಳು ಸಿಗ್ತಾವೆ. 3 ಲೀಟ್ರ್ ಕೊಟ್ಟರೆ ಸಾಕು. ನಮ್ಮ ಮನೆಗೆ ಬೇಕಾಗೋದೆಷ್ಟು? 3 ಲೀಟ್ರ್ ಅಂದರೆ ತುಂಬ ಆಯಿತು. ಮುಂಜಾನೆ 3 ಲೀಟ್ರ್, ಸಾಯಂಕಾಲ 3 ಲೀಟ್ರ್ ಅಂದರೆ ಏನು ಕಡಿಮೆ ಆಯಿತು? ತುಂಬ. 3 ಲೀಟ್ರ್ ಹಾಲು ಕೊಡುವಂಥ ಹಸುಗಳನ್ನು ಒಂದೇ ರೀತಿಯ ಬಣ್ಣ, ಒಂದೇ ರೀತಿಯಾಗಿ ಕಾಣುವಂಥವುಗಳು, ಆಮೇಲೆ ಕೊನೆಯವರೆಗೂ ಒಂದೇ ರೀತಿ ಹಾಲು ಕೊಡುವಂಥ ಹಸುಗಳನ್ನು ನೀವು 20,000 ಹಸುಗಳನ್ನು ಪಡಿಬಹುದು ಎಂಬ್ರಿಯೋ ಟೆಕ್ನಾಲಜಿಯಿಂದ. ಅದನ್ನು ನಾನೀಗ ಜಸ್ಟ್ ಬರುವಂಥ 3-4 ತಿಂಗಳಲ್ಲಿ ಮಾಡಿ ಎಲ್ಲೆಲ್ಲಿ ಕನಿಷ್ಠ ಒಂದು ಸಾರಿಗೆ ಒಂದು 100 ಜನ ರೈತರು ತಯಾರಾದರು ಅಥವಾ ಒಂದು 500 ಜನ ರೈತರು ತಯಾರಾದರು ಅಂದ್ರೆ ನಾ ಅಲ್ಲಿಂದ ನಾನು ವ್ಯಾನೇ ಕಳಿಸ್ಕೊಡ್ತೇನೆ. ಅವ್ರು ಬಂದು ಪ್ರತಿ ದಿವಸ ಒಂದು 100 ಹಸುಗಳಂತೆ 5 ದಿನದಲ್ಲಿ 500 ಹಸುಗಳಿಗೆ ಅವ್ರೇನು ಮಾಡ್ತಾರೆ, ಒಳ್ಳೆ ಹಸು ಇರುತ್ತೆ, ಹಚ್ಚ ಹಾಲು ಕೊಡುವಂಥದ್ದು ನಮ್ಮ ಹತ್ರ ಇರುತ್ತೆ, ಅದು ಕಾಸರಗೋಡು ಅಥವಾ ಮಲೆನಾಡು ಗಿಡ್ಡ, ಅದರ ಶುಕ್ರಾಣುಗಳನ್ನು ತಗೊಂಡಿರ್ತಾರೆ. ಅದೇ ಜಾತಿಯ ಬುಲ್ ಏನಿರುತ್ತೆ ಅದರ ವೀರ್ಯಾಣುಗಳನ್ನು ತಗೊಂಡು ಎರಡನ್ನೂ ಸೇರಿಸಿ ಟೆಸ್ಟ್ ಟ್ಯೂಬಿನಲ್ಲಿ ಹಾಕಿ ಅದಕ್ಕೆ ಬೆಳವಣಿಗೆಗೆ ಬೇಕಾಗುವಂಥ ದ್ರವ್ಯಗಳನ್ನು ಅದರಲ್ಲಿ ಹಾಕಿ ತತ್ತಿಗಳು ತಯಾರಾಗ್ತವೆ. ಆ ತಯಾರಾದಂಥ ತತ್ತಿಗಳನ್ನು ನಿಮ್ಮ ಮನೆಯಲ್ಲಿ ಏನು ಹಸುಗಳಿವೆ ಅಲ್ಲ, ಅವುಗಳಿಗಾಗಿ ನಾವು ಟ್ರೈನಿಂಗ್ ಕೊಡ್ತೀವಿ, ಇವುಗಳನ್ನು ಹೇಗೆ 8 ತಿಂಗಳು ನೀವು ಮೇಂಟೈನ್ ಮಾಡಬೇಕು ಅಂತ. ಆ ತತ್ತಿಯನ್ನು ನಿಮ್ಮ ಹಸುವಿನ ಹೊಟ್ಟೆಯಲ್ಲಿ ಇಟ್ಟುಬಿಡ್ತೀವಿ. ಇಡೋದ್ರಿಂದ ಸರೋಗೇಟ್ ಮದರ್ ಆಗಿ ಅದು ಕೆಲಸ ಮಾಡುತ್ತೆ ಮನೆಯಲ್ಲಿ. ಆ ಸರೋಗೇಟ್ ಮದರ್ 8 ತಿಂಗಳಿಗೆ ಕರು ಕೊಟ್ಬಿಡುತ್ತೆ. ನಮ್ಮ ಹತ್ರ 1 ತಿಂಗಳದ್ದು ತತ್ತಿ ಇರುತ್ತೆ, 8 ತಿಂಗಳಿಗೆ ಕರು ಕೊಟ್ಬಿಡುತ್ತೆ. 8 ತಿಂಗಳಿನಲ್ಲಿ ನಿಮ್ಮ ಮನೆಯಲ್ಲಿ ಒಂದು ಕರು ಬರುತ್ತೆ, ಅದು ಪ್ರತಿ ದಿವಸ 6 ಲೀಟ್ರ್ ಹಾಲು ಕೊಡುವಂಥ ಕರು ಬಂದ್ಬಿಡುತ್ತೆ. ಬೇರೆ ಜಾತಿ ಹಸು ಆಗಿದ್ದರೆ ಅವು ಪ್ರತಿ ದಿವಸ 10ರಿಂದ 20 ಲೀಟ್ರ್ ಹಾಲು ಕೊಡುವಂಥ ಹಸುಗಳನ್ನು ಎಲ್ಲ ಕಡೆ ಮಾಡಬೇಕು ಅಂತ ನಾವೊಂದು ಸಂಕಲ್ಪ ಮಾಡ್ತಾ ಇದ್ದೀವಿ. ಅದು ತುಂಬ ಕಡೆಗಳಲ್ಲಿ ಇಂಥ ಟೆಕ್ನಾಲಜಿಯನ್ನು ಬಳಸೋದಕ್ಕೆ ಜನರನ್ನು ಪ್ರೇರೇಪಿಸಿ ಆಯಾ ಸಂಸ್ಥೆಗಳಿಗೆ ನಾವು ಸ್ವಲ್ಪ ತಿಳುವಳಿಕೆ ಹೇಳಿ ಆಯಾ ಭಾಗಗಳಲ್ಲಿ ಮಾಡಬೇಕು ಅಂತಲೂ ಪ್ರಯತ್ನ ಮಾಡ್ತಾಯಿದ್ದೀವಿ. ಆದ್ದರಿಂದ ತಾವು ಹಾಲಿನ ಪ್ರತಿಶತವನ್ನು ಹೆಚ್ಚಿಸ್ಬೋದು. ನಾವು ಮನೆಯಲ್ಲಿ ದಿನಾಲೂ ಹಾಲು ಕುಡ್ದೀವಿ ಅಂದರೆ, ನಮ್ಮ ಮನೆಯಲ್ಲಿ ಒಂದು ಹಸು ಇತ್ತು ಅಂದರೆ, ನಮ್ಮ ಮನೆಯಲ್ಲಿ ಒಂದು ಹಸು ಕಟ್ಕೊಂಡಿದ್ದೀವಿ ಅಂತಂದ್ರೆ ಒಬ್ಬ ವೈದ್ಯನನ್ನು ಮನೆಯಲ್ಲಿ ಇಟ್ಕೊಂಡಂಗೆ ಹಣ ಕೊಟ್ಟು ಆ ಹಸು ತಾನು ಬಿಡುವಂಥ ಕಕ್ಕುಸಲು ಅಂತ ಏನಿರುತ್ತಲ್ಲ, ಆ ಕಕ್ಕುಸಲಿನಿಂದ ಮನೆಯಲ್ಲಿರುವಂಥ ರೋಗಾಣುಗಳೆಲ್ಲ ತಾವೇ ಹೋಗ್ತಾವೆ. ಇದು ನಾನು ಹೇಳೋದಿಲ್ಲ, ಅಮೇರಿಕಾದವರು ಈ ಹಸುವಿಗೆ ಅವರು ಬ್ರಾಹ್ಮಣಿ ಅಂತ ಹೆಸರಿಟ್ಟಿದ್ದಾರೆ ಅಲ್ಲಿ. ಅದರ ಮೇಲೆ ಪ್ರಯೋಗಗಳನ್ನು ಮಾಡಿ ಒಂದು ಗ್ರಂಥ ರಿಸರ್ಚ್ ಬುಕ್ ಮಾಡಿದ್ದಾರೆ, Desi cow is a wonderful laboratory. ಇದ್ರ ಮೇಲೆ ಜೆರ್ಸಿ ಕೌ ಮೇಲೆ ಒಂದು ಸಂಶೋಧನೆಯನ್ನು ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾದವರು ಕೂಡ ಮಾಡಿದ್ದಾರೆ, Devil in the milk ಅಂತ, ಹಾಲಿನಲ್ಲಿರುವ ಭೂತ ಅಂತ. ಅದು ಏನು ಮಾಡುತ್ತೆ ಅಂದರೆ 12 ಪ್ರಕಾರದ ರೋಗಗಳನ್ನು ಹೇಗೆ ಹುಟ್ಟಿಸುತ್ತೆ ಅನ್ನೋದನ್ನು ಅವ್ರು ಮಾಡಿದ್ದಾರೆ. ಇವರು ಸುಮಾರು 100ಕ್ಕಿಂತಲೂ ಅಧಿಕ ರೋಗಗಳನ್ನು ತಡೆಯುವುದಕ್ಕಾಗಿ ಈ ದೇಶಿ ಹಸು ಏನೇನು ಕೆಲಸ ಮಾಡುತ್ತೆ ಅಂತ ಇವ್ರು ಮಾಡಿದ್ದಾರೆ ಅಮೆರಿಕಾದವರು. ಇವರು ಆಸ್ಟ್ರೇಲಿಯಾ ನ್ಯೂಜಿಲೆಂಡ್ದವ್ರು ಮಾಡಿದ್ದಾರೆ. ಈ ಜೆರ್ಸಿ ಹಸುವಿನ ಹಾಲನ್ನು ಕುಡಿದ್ರೆ ಬ್ರೈನ್ ಡಿಸಾರ್ಡರ್, ಸಿಜೋಫ್ರಿನಿಯಾ ಅಂತ ಏನಂತೀವಲ್ಲ ಅದು, heart attack, blood pressure, cancer, ಸಂಧಿ ನೋವುಗಳು, ಆಮೇಲೆ ಹಿಸ್ಟೆಕ್ಟೊಮಿ, ಹೆಣ್ಮಕ್ಕಳಿಗೆ ಗರ್ಭಾಶಯದ ಚೀಲವನ್ನು ಅತಿ ತಾರುಣ್ಯಾವಸ್ಥೆಯಲ್ಲೇ ರಿಮೂವ್ ಮಾಡುವಂಥ ಪರಿಸ್ಥಿತಿ, ಇಂಥ 12 ಅಸಾಧ್ಯ ರೋಗಗಳು ಹೇಗೆ ಬರ್ತಾವು ಅಂತ ಇವ್ರು ಮಾಡಿದ್ದಾರೆ. ನಾಟಿ ಹಸುವನ್ನು ನಮ್ಮ ಮನೆಯಲ್ಲಿದ್ದರೆ ಅದರ ಹಾಲನ್ನೇ ಆಗಲಿ, ಆ ಹಾಲು ಸೇವನೆ ಮಾಡುವವರು, ನಾನು ತುಂಬ ಜನರ ಮೇಲೆ ಕೆಲವೊಂದು ಸ್ಪೋರ್ಟ್ಸ್ಮೆನ್ ಮೇಲೆ ಪ್ರಯೋಗ ಮಾಡಿದ್ದೀವಿ. ಆ ಸ್ಪೋರ್ಟ್ಸ್ನಲ್ಲಿ ಭಾಗವಹಿಸಿದಂಥ ಹುಡುಗರಿಗೆ ಅಥವಾ ಹುಡುಗಿಯರಿಗೆ ಸ್ವಲ್ಪ ಶಕ್ತಿ ಕಡಿಮೆ ಬೀಳ್ತಾ ಇತ್ತು. ಹೆಚ್ಚು ಮಾಡಬೇಕು ಅಂತ ಏನಾದರೂ ಆಹಾರ ಕೊಟ್ಟರೆ ತೂಕ ಹೆಚ್ಚಾಗ್ತಿತ್ತು, ಪರ್ಫಾರ್ಮೆನ್ಸ್ ಕಡಿಮೆ ಆಗ್ತಿತ್ತು. ಕಡಿಮೆ ಬಿಟ್ಟರೆ ಕಡಿಮೆ ಆಗ್ತಿತ್ತು. ಆಗ ನಾವು ದೇಶಿ ಹಸುವಿನ ಹಾಲನ್ನು ಅದರ ಜೊತೆ ಒಂದು ಚಮಚ ತುಪ್ಪವನ್ನು ಕೊಟ್ಟಾಗ ಅವ್ರಿಗೆ ಬೇಕಾದ್ದಕ್ಕಿಂತಲೂ ಶಕ್ತಿ ಹೆಚ್ಚಾಯಿತು, ಆದರೆ ತೂಕ ಹೆಚ್ಚಾಗಲಿಲ್ಲ. ದೇಶಿ ಹಸುವಿನ ಹಾಲು ಮತ್ತು ತುಪ್ಪದ ವೈಶಿಷ್ಟ್ಯ ಏನು? ನೀವು ತೂಕ ಹೆಚ್ಚು ಮಾಡಬೇಕಾಗಿತ್ತು ಅಂತಂದರೆ ಮೊಸರಿದೆಯಲ್ಲ, ದೇಶಿ ಹಸುವಿನ ಮೊಸರು ಕೆನೆ ಸಹಿತವಾಗಿ ಒಂದು 2 ತಿಂಗಳು ತಿನ್ನಿರಿ, ನಿಮ್ಮದು ತೂಕ ಎಷ್ಟು ಬೇಕಷ್ಟು ಹೆಚ್ಚಾಗುತ್ತೆ ಕೆನೆ ಸಹಿತವಾಗಿ. ಯಾರ್ಯಾರಿಗೆ ಕಡ್ಡಿ ಪೈಲ್ವಾನರಾಗಿರ್ತೀವಲ್ಲ ಅವರು ಅದರ ತುಪ್ಪ ಅದರ ಮೊಸರು ತಿಂದರೆ ಕೆನೆ ಸಹಿತ ನಿಮ್ಮ ತೂಕ ಹೆಚ್ಚಾಗತ್ತೆ. ಬ್ಯಾಲೆನ್ಸ್ ಮಾಡಬೇಕಾಗಿತ್ತು ಅಂದರೆ ಹೆಚ್ಚಿದ್ದದ್ದು ಕಡಿಮೆ ಆಗಬೇಕು, ಕಡಿಮೆ ಇದ್ದಿದ್ರೆ ಹೆಚ್ಚಾಗಬೇಕು ಅಂತ. ಹಾಗಾದರೆ ಏನು ಲೆಕ್ಕ ಇದಕ್ಕೆ? ಒಂದು ದಾರ ತಗೊಳ್ಳೋದು, ನಮ್ಮ ಹೆಬ್ಬೆರಳಿನಿಂದ, ಕಾಲು ಹೆಬ್ಬೆರಳಿನಿಂದ ತಲೆಯವರೆಗೆ ದಾರ ಹಿಡಿಬೇಕು. ಆ ದಾರವನ್ನು ಮಡಚಿ 2 ಪದ್ರ ಮಾಡಿ ನಮ್ಮ ಹೊಟ್ಟೆಗೆ ಹೀಗೆ ಸುತ್ಕೊಂಡು ಬಿಡಬೇಕು. ಅವು ಎರಡೂ ತುದಿಗಳು ಸೇರಿದು ಅಂದ್ರೆ ನಾವು ಸರಿಯಾಗಿದೆ, ನಮ್ಮ ಶರೀರಕ್ಕೆ ಬೇಕಾದಷ್ಟೇ ಇದೆ ಅಂತ ತಿಳ್ಕೊಬೇಕು. ಒಂದು ವೇಳೆ ಇವೆರಡೂ ಸೇರದೇ ಇದ್ದರೆ ಇದು ಹೆಚ್ಚಾಗಿದೆ ಅಂತ ತಿಳ್ಕೊಬೇಕು. ಒಂದು ವೇಳೆ ಅವು ಹೆಚ್ಚು ಓವರ್ಲ್ಯಾಪ್ ಆದವು ಅಂದ್ರೆ ನಮ್ಮ ತೂಕ ಕಡಿಮೆ ಇದೆ ಅಂತ ತಿಳ್ಕೊಬೇಕು. ಹಾಗಾದ್ರೆ ಏನು ಮಾಡ್ಬೇಕು? ಅದ್ರ ಸಲುವಾಗಿ ದಿನಾಲೂ ಒಂದು ಗ್ಲಾಸ್ ಮಜ್ಜಿಗೆ ಕುಡಿಬೇಕು.
1ರಿಂದ 2 ಗ್ಲಾಸ್ ದೇಶಿ ಹಸುವಿನ ಮಜ್ಜಿಗೆ ಕುಡಿಬೇಕು. 2-3 ತಿಂಗಳಲ್ಲಿ ನಿಮ್ಮ ಈ ತೂಕವನ್ನು ಸಂತುಲಿತಗೊಳಿಸುವಂಥ, ಆಮೇಲೆ ಉದರ ಸಂಬಂಧಿ ಕಾಯಿಲೆಗಳನ್ನು ನಿಯಂತ್ರಿಸುವಂಥ ಕೆಲಸ ದೇಶಿ ಹಸುವಿನ ಮಜ್ಜಿಗೆ. ಅದು ಮುಂಜಾನೆ ಕುಡಿಬೇಕು. ಅದು ಮಧ್ಯಾಹ್ನ ಊಟದಲ್ಲಿ ಅಥವಾ ಮುಂಜಾನೆ 10-11 ಸುಮಾರಿಗೆ ಕುಡಿದ್ರೆ ತುಂಬ ಒಳ್ಳೆಯದು. ಮಜ್ಜಿಗೆಯಲ್ಲಿ ಸೈಂಧವ ಲವಣ ಹಾಕ್ಕೊಂಡು ಕುಡಿದ್ರೆ ಕಿಡ್ನಿ ಸ್ಟೋನ್ಸ್ ಎಲ್ಲ ಹೊರಟು ಹೋಗ್ತವೆ. ಮಜ್ಜಿಗೆ ಜೊತೆ ಕೆಲವೊಂದು ಸೊಪ್ಪುಗಳಿವೆ, ಅವುಗಳನ್ನು ತಿಂದರೆ ಮೂಲ ವ್ಯಾಧಿ ಅಂತೇನಿದೆಯಲ್ಲ ಅದರ ನಿವಾರಣೆ ಆಗುತ್ತೆ. ಆದರೆ ಮಜ್ಜಿಗೆ ಕುಡಿಬೇಕಾಗುತ್ತೆ. ಮಜ್ಜಿಗೆಯಿಂದ ಕುಪೋಷಣೆ ಅಂತೇನಿದೆ, ಈಗ ಕೋಟ್ಯಾಧೀಶರಾದಂಥ ಬಡವರ ಮಕ್ಕಳೇನಿರ್ತಾರಲ್ಲ ಅವೆಲ್ಲ ಕುಪೋಷಿತರಿರ್ತಾವೆ. ನಿಮ್ಗೆ ಅರ್ಥ ಆಯ್ತಾ? ಬಡ ಕೋಟ್ಯಾಧೀಶರ ಮಕ್ಕಳು ಏನಿರ್ತಾವಲ್ಲ, ಲಕ್ಷಾಧೀಶರ ಮಕ್ಕಳು, ಅವು ತಿನ್ನಬೇಕಾದದ್ದನ್ನು ಬಿಟ್ಟು ತಿನ್ನಬಾರ್ದನ್ನೆಲ್ಲ ತಿಂತಿರ್ತಾವೆ. ಅದರಿಂದಾಗಿ ಅವು ಕುಪೋಷಿತವಾಗಿರ್ತಾವೆ. ಅಂದರೆ ಶರೀರಕ್ಕೆ ಬೇಕಾಗುವಂಥ ಪೋಷಣ ಮೌಲ್ಯವನ್ನು ಒದಗಿಸುವಂಥ ಆಹಾರಗಳನ್ನು ತಿಂದೆ, ಜಂಕ್ ಫುಡ್ ಆಗಿರಲಿ, ಫಾಸ್ಟ್ ಫುಡ್ ಆಗಿರಲಿ, ಇನ್ಯಾವುದೋ ಸುಡುಗಾಡದ ಫುಡ್ಡನ್ನು ತಿಂದು ಯದ್ವಾ ತದ್ವಾ ಶರೀರ ಬೆಳೆಸ್ಕೊಂಡಿರ್ತಾವೆ. ಅದಕ್ಕೆ ಸುಪೋಷಿತರನ್ನಾಗಿ ಅವ್ರನ್ನ ಮಾಡಬೇಕಾಗಿದ್ರೆ ಆ ಮಕ್ಕಳಿಗೆ ದಿನಾಲೂ 1.5 ಗ್ಲಾಸ್ ಮಜ್ಜಿಗೆ ಕೊಡ್ಬೇಕು, ಮತ್ತೇನು ಮಾಡಬೇಕಾಗಿಲ್ಲ. ಒಳ್ಳೆ ಮಜ್ಜಿಗೆ ಕುಡಿಸಿದ್ರೆ ಸಾಕು. ಒಳ್ಳೆ ಪ್ರಯೋಗ ಇದು. ಶಕ್ರಂ ತಕ್ರಂ ಶಕ್ರಸ್ಯ ದುರ್ಲಭಂ, ಇಂದ್ರನಿಗೂ ಸಹಿತ. ಆದ್ದರಿಂದ ಮಜ್ಜಿಗೆ ಇದು ಸಂರಕ್ಷಕ, ಹಾಲು ಸಂವರ್ಧಕ ಅಂತ ನಮ್ಮಲ್ಲಿ ಶಾಸ್ತ್ರಗಳಲ್ಲಿ ಹೇಳ್ಕೊಂಡು ಬಂದಿದ್ದಾರೆ ಅದನ್ನು. ಇನ್ನು ಅದೇ ಮಜ್ಜಿಗೆಯನ್ನಾಗಲಿ ಹಾಲನ್ನಾಗಲಿ ಯಾವ ಪಾತ್ರೆಯಲ್ಲಿ ಇಟ್ಟು ಕುಡಿತೀವಲ್ಲ ಅದಕ್ಕೂ ಭಾಳ ಇಂಪಾರ್ಟೆನ್ಸ್ ಇದೆ. ಮಣ್ಣಿನ ಪಾತ್ರೆಯಲ್ಲಿ ಕುಡಿದ್ರೆ ಹೇಗೆ, ಬೆಳ್ಳಿಯಲ್ಲಿ ಕುಡಿದ್ರೆ ಹೇಗೆ, ಸ್ಟೀಲ್ನಲ್ಲಿ ಕುಡಿದ್ರೆ ಹೇಗೆ, ಪ್ಲಾಸ್ಟಿಕ್ನಲ್ಲಿ ಕುಡಿದ್ರೆ ಹೇಗೆ, ಬಂಗಾರ ಪಾತ್ರೆಯಲ್ಲಿ ಕುಡಿದ್ರೆ ಹೇಗೆ. ಮಜ್ಜಿಗೆಯನ್ನು ತಾಮ್ರ ಹಿತ್ತಾಳೆಯಲ್ಲಿ ಕುಡಿಬಾರ್ದು, ಅದು ಒಂದು ವೇಳೆ ಒಳಗಡೆ ಕಲೈ ಮಾಡಿದರೆ ಮಾತ್ರ ನಡೆಯುತ್ತೆ ಅಂತ. ಹೀಗೆ ಅವು ಬೇರೆ ಬೇರೆ ಪರಿಣಾಮಗಳು, ಸುಮಾರು ಪರಿಣಾಮಗಳಿವೆ ಅವುಗಳಿಗೆ. ಹಾಲನ್ನು ಸಹಿತ ಯಾವ ಪಾತ್ರೆಯಲ್ಲಿ ನಾವು ಕಾಯಿಸಬೇಕು, ಕಾಯಿಸ್ಕೊಂಡು ಕುಡಿಬೇಕು, ಕುಡಿಸಿದರೆ ಅದರಿಂದ ಆಗುವಂಥ ಪರಿಣಾಮಗಳು ಸಹಿತ ಭಿನ್ನ ಭಿನ್ನವಾಗಿರ್ತವೆ. ಹೀಗೆ ಒಂದು ಹಸು ನಮ್ಮ ಮನೆಯಲ್ಲಿತ್ತು ಅಂದರೆ ಆ ಹಸು ಬೆಳಗ್ಗೆ ಎದ್ದು ಕೂಡಲೇ ಸಗಣಿ ಮೂತ್ರ ಎರಡೂ ಹಾಕುತ್ತೆ. ಹಾಕಿದ ಕೂಡಲೇ ಎರಡೂ ಕಲಸಲ್ಪಟ್ಟಾಗ ಒಂದು ವಾಸನೆ ಬರುತ್ತೆ, ಪ್ಯಾಪ್ಲಿನ್ ಆಕ್ಸೈಡ್ ಅಂತ ಅದಕ್ಕೆ ನಾವು ವೈದ್ಯಕೀಯ ಶಾಸ್ತ್ರದಲ್ಲಿ ಅಂತೀವಿ. ಆ ಆಕ್ಸೈಡನ್ನು ಆಪರೇಷನ್ ಥಿಯೇಟರ್ನ ಶುದ್ಧೀಕರಣಕ್ಕಾಗಿ ಬಳಸ್ತಾರೆ. ಇದೇ ಆಕ್ಸೈಡ್ ಅದು. ಅದು ನಮ್ಮ ಮನೆಯಲ್ಲಿ ಪುಕ್ಕಟೆಯಾಗಿ ಬರ್ತಿತ್ತು. ಹಸುಗಳನ್ನು ದೂರ ಒಯ್ದು ಬಿಟ್ವಿ ನಾವು. ಮನೆ ಬಾಗಿಲಲ್ಲೇ ಹಸುಗಳಿರ್ತಿದ್ದು, ಕೊಟ್ಟಿಗೆ ಮನೆ ಪಕ್ಕದಲ್ಲೇ ಇರ್ತಿತ್ತು. ದೂರ ಒಯ್ದು ರೋಗಗಳನ್ನು ಮನೆಯಲ್ಲಿ ತಗೊಂಡು ಹಸುಗಳನ್ನು ದೂರ ಮಾಡಿದ್ದೀವಿ. ಇನ್ನು ಕೆಲವು ಜನ ನಮ್ಮ ಪಕ್ಕದಲ್ಲೇ ಇನ್ನೊಂದು ರಾಜ್ಯ ಇರೋದ್ರಿಂದ ಹಸುಗಳನ್ನೆಲ್ಲ ತಿಂದೇ ತೀರಿಸಿಬಿಟ್ರು ಅವರು. ಹಾಲು ಮೊಸರು ಮಜ್ಜಿಗೆ ಉಣ್ಣೋದ ಬೇಡ, ತಿಂದೇ ಮುಗಿಸ್ಬಿಡೋಣ ಅಂತ.
ನಮ್ಮಲ್ಲಿಯೂ ಸಹಿತ ಅಂಥ ಜನ ತುಂಬ ಇದ್ದಾರೆ. ಏನು ಮಾಡೋದ್ರಿ, ಬೀಫ್ ತಿಂದ್ಬಿಡೋಣಲ್ಲ, ಎಲ್ಲಿ ಮೊಸರು ಮಜ್ಜಿಗೆ ಉಣೋ ಅಲ್ರಿ. ಗಿಡಗಳು ಹಣ್ಣು ಕೊಡ್ತಾವು ಅಂದರೆ ಹಣ್ಣು ತಿನ್ಲಿಕ್ಕೆ ಕಲಿಬೇಕು, ಗಿಡಗಳನ್ನೇ ತಿನ್ನಬಾರ್ದು ಅಲ್ವಾ? ಬಾಳೆಹಣ್ಣು ಕೊಡುತ್ತೆ, ಗಿಡನೇ ತಿಂದ್ರೆ ಆಯಿತು ಅಂದರೆ, ಪಪ್ಪಾಯಿ ಕೊಡುತ್ತೆ, ಪಪ್ಪಾಯಿ ಗಿಡನೇ ತಿನ್ನೋನು ಅಂದರೆ, ಹಾಗೆ ಹಸುವನ್ನೇ ತಿಂದ್ಬಿಡ್ತೀವಿ ಅಂದರೆ ಏನು? ಹಸು ಕೊಡುವಂಥ ಹಾಲು ಮೊಸರು ಮಜ್ಜಿಗೆ ತುಪ್ಪ ಊಟ ಮಾಡಬೇಕು, ಅದರಿಂದ ಸುಧಾರಣೆ ಆಗುತ್ತೆ. ತುಪ್ಪ ಮೂಗ್ನಲ್ಲಿ ರಾತ್ರಿ ಮಲ್ಕುವಾಗ ಹಾಕ್ಕೊಂಡ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ. ಮೂರು ಮೂರು ಹನಿ ಹಾಕ್ಕೊಂಡ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ. ಅರ್ಧ ತಲೆನೋವು ಇತ್ತು ಅಂದರೆ ಹೊರಟು ಹೋಗುತ್ತೆ. ಸೈನಸ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಕಿವಿ ಸೋರೋದಿದ್ರೆ ಕಡಿಮೆ ಆಗುತ್ತೆ ರಾತ್ರಿ ಮಲಗುವಾಗ ತುಪ್ಪ ಹಾಕ್ಕೊಂಡ್ರೆ. ಆಮೇಲೆ ನರದೌರ್ಬಲ್ಯ ಇತ್ತು ಅಂದರೆ ಅದೇ ಕಡಿಮೆ ಆಗುತ್ತೆ. ತುಪ್ಪಕ್ಕೆ ನೂರಾರು ಗುಣಗಳಿವೆ. ಆದ್ದರಿಂದ ನಾನು ಹೇಳಿದ್ನಲ್ಲ, ಒಂದು ಹಸುವನ್ನು ಮನೆಯಲ್ಲಿ ಇಟ್ಕೊಳ್ರಿ, ಒಬ್ಬ ವೈದ್ಯನ ಕಟ್ಕೊಂಡಂಗೆ ಆಗುತ್ತೆ ಅಂತ.